ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಮೈಸೂರಿನ ಹುಡುಗ ರವಿ ಮಾತಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಸಹಜ ಕೃಷಿ ಪರಿಚಯನ ಮಾಡಿಸ್ತೀನಿ ನಮ್ಮ ಜಮೀನಲ್ಲಿ, ಮತ್ತು ನಾನು ಮಾಡಿರುವಂಥ ಕೃಷಿ ಬಗ್ಗೆ, ಮತ್ತು ಸಹಜ ಕೃಷಿನ ಯಾವ ಥರ ಮಾಡಬೇಕು, ಯಾವ ಥರ ಮಾಡ್ತಾಯಿದ್ದೀನಿ, ನಿಮ್ಮ ಅಭಿರುಚಿ ಹೇಗೆ, ನನ್ನ ಅಭಿರುಚಿ ಹೇಗೆ, ಅದನ್ನೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತಿಂದ ಮಾಡ್ತಾಯಿದ್ದೀನಿ, ಬನ್ನಿ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ ತೋಟ. ನಾನು ಆಲೇ ಬೆಳಿಗ್ಗೆನೇ ಜಮೀನು ಹತ್ರ ಬಂದಿದ್ದೆ. ಜಮೀನು ಹತ್ರ ಬಂದು ತಿರ್ಗಾ ಇವಾಗ ವಾಕ್ ಮಾಡಿ ತಿರ್ಗಾ ಮನೆ ಹತ್ರ ಹೋಗ್ತಾಯಿದ್ದೀನಿ. ಸ್ವಲ್ಪ ದನಗಳಿಗೆಲ್ಲ ಹುಲ್ಲು ಕುಯ್ಬೇಕು. ಇವತ್ತೆಲ್ಲ ನಮ್ಮ ತಾಯಿನ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಮನೇಲಿರೋದು ನಾನು ಒಬ್ಬನೇ. ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿ ನಾನು ಹೋಗ್ಬೇಕು. ಅದಕ್ಕೋಸ್ಕರ ದನಗಳಿಗೆಲ್ಲ ಹುಲ್ಲೆಲ್ಲ ಕೂದಾಕಿ ಎಲ್ಲ ರೆಡಿ ಮಾಡಿ ಹೋಗ್ಬೇಕು. ಅದಕ್ಕೋಸ್ಕರ ಬೆಳ ಬೆಳಗ್ಗೆನೇ ಇವತ್ತು ಜಮೀನು ಹತ್ರ ಬಂದಿದ್ದೀನಿ. ಬನ್ನಿ ನೋಡಿ, ಇದೇ ನಮ್ಮ ಸಹಜ ಕೃಷಿ ತೋಟ. ಇದರಲ್ಲಿ ನಾವು ತೆಂಗು, ಮಾವು, ಬಾಳೆ, ಇನ್ನೂ ಸ್ವಲ್ಪ ಅಂತರ ಬೆಳೆಗಳನ್ನ ಮಧ್ಯದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅದ್ರ ಬಗ್ಗೆ ಇನ್ನೂ ವಿಶ್ಲೇಷಣೆ ಮಾಡಿ ಏನು ನೆಡಬೇಕು ಅಂತ ಒಂದು ಸಲ ಹಾಕಿದ್ಮೇಲೆ ಅದನ್ನು ತಿರ್ಗಿ ಕಿತ್ತಾಕೋದು ಮಾಡೋದೆಲ್ಲ ಸರಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ತಾಳ್ಮೆಯಿಂದ ಕಾದು ಏನು ಮಾಡ್ಬೋದು ಅಂತ ನಿಮ್ಮಂಥವರು ತಿಳಿದವ್ರ ಹತ್ರ ಎಲ್ಲ ವಿಚಾರಿಸಿ ಮಾಡಿ ಮಾಡಬೇಕು ಅಂತ ಇದ್ದೀನಿ. ನೋಡಿ ಫ್ರೆಂಡ್, ಇದೇ ನಮ್ಮ ಸಹಜ ತೋಟ. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಮಧ್ಯ ಮಧ್ಯೆ ನಮ್ಮ ತಂದೆಯವ್ರು ಹಾಕಿದ ಮಾವಿನ ಗಿಡಗಳಿದ್ದಾವೆ, ನೀವು ಕಾಣ್ಬೋದು ಇಲ್ಲಿ ಮಧ್ಯ ಮಧ್ಯ. ಆ ಮಾವಿನ ಗಿಡಗಳು ಹೊರತುಪಡಿಸಿ ನಾನು ಈಗೊಂದು ಐದರಿಂದ ಆರು ವರ್ಷದಲ್ಲಿ ಈ ತೆಂಗಿನ ತೆಂಗು ಗಿಡ ತೆಂಗನ್ನು ಹಾಕಿದ್ದೀನಿ. ಈ ತೆಂಗು ಬೆಳೆ ಅಭಿವೃದ್ಧಿ ಮಾಡೋಕ್ಕೆ ಈಗಾಗಲೇ ಆರು ವರ್ಷ ಆಗಿದೆ. ಆರು ವರ್ಷದಿಂದ ನೋಡಿ ಸ್ನೇಹಿತರೆ, ನೀವು ನಂಬ್ತೀರ ಬಿಡ್ತೀರೋ, ಈ ತೋಟನ ನಾನು ಉಳುಮೆನೇ ಮಾಡಿಲ್ಲ. ಮತ್ತು ಮಧ್ಯದಲ್ಲಿ ಈ ಬಾಳೆ ಗ್ಯಾಪ್ ಇತ್ತಲ್ಲ, ಈ ಗ್ಯಾಪ್ಗೆಲ್ಲ ಬಾಳೆ ಗಿಡಗಳನ್ನ ತಂದು ನೆಟ್ಟಿದೆ. ಇಲ್ಲಿ ಸ್ವಲ್ಪ ಕಚಡ ಬೆಳೆದ್ಬಿಟ್ಟೈತೆ. ಇನ್ನು ಕೆಳಗಡೆ ಹೋಗೋಣ ಬನ್ನಿ, ಅಲ್ಲಿ ತೋರಿಸ್ತೀನಿ ಅಲ್ಲಿ ಯಾವ ಥರ ಇದೆ ಅಂದರೆ. ಅಲ್ಲೆಲ್ಲ ಬ್ರಷ್ ಕಟ್ಲ ಕಟ್ರಲ್ಲಿ ನಾನು ನಿರ್ವಹಣೆ ಮಾಡ್ಕೊಂಡಿದ್ದೀನಿ ತೋಟನ. ಬ್ರಷ್ ಕಟ್ರನಲ್ಲಿ ಸತ್ಯನೆಲ್ಲ ಒಡೆದು ಕಳೆ ನಿರ್ವಹಣೆ ಮಾಡ್ಕೊಂಡು ಸ್ವಲ್ಪ ನೀಟಾಗಿರಬಾರ್ದು ಸಹಜ ತೋಟ. ಆದರೂ ಸುಧಾ ಮಧ್ಯ ಮಧ್ಯೆ ನಾನು ಡ್ರಿಪ್ ಇರಿಗೇಷನ್ ಮಾಡಿದ್ದೀನಿ ತೆಂಗಿನ ಗಿಡಗಳು, ಬಾಳೆ ಗಿಡಗಳಿಗೆಲ್ಲ. ಈ ಹೆಗ್ಣ ತೋಟಗಳೆಲ್ಲ ಏನು ಮಾಡ್ತವೆ, ಲೊಡ್ಡು ಬೆಳ್ಕೊಂಡಾಗ ಜಮೀನಲ್ಲೆಲ್ಲ ಅದನ್ನು ಕಡ್ದಾಕ್ಬಿಡ್ತವೆ ವೈರ್ಗಳನ್ನ. ನೋಡಿ ನೀವು ಕಾಣ್ಬೋದು ಇಲ್ಲಿ ವೈರ್ಗಳನ್ನ. ನಾನು ಇವಾಗ ಸ್ವಲ್ಪ ಬ್ರಷ್ ಕಟ್ರ್ ಹೊಡಿಬೇಕು ಅಂತ ಹೇಳಿ ಮರಗಳಿಗೆಲ್ಲ ಹಾಕ್ಬಿಟ್ಟಿದ್ದೀನಿ, ನೇತಾಕ್ಬಿಟ್ಟಿದ್ದೀನಿ. ಬ್ರಷ್ ಕಟ್ರಿಗೆಲ್ಲ ಸಿಗಾಕುತ್ತದೆ, ಕಟ್ ಕಟ್ಟಾಗ್ಬಿಡ್ತದೆ. ಅದಕ್ಕೋಸ್ಕರ ನಾನು ಹೀಗೆ ತೆಂಗಿನ ಮರಗಳಿಗೆಲ್ಲ ಈ ಥರ ಮೇಲ್ಗಡೆ ಎತ್ತು ಕಟ್ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಮೇಲ್ಗಡೆ ತೋಟದ ನೋಡೋದು ತೋರಿಸಿದ್ನಲ್ಲ, ಅದೇ ಥರ ಇಲ್ಲೆಲ್ಲ ಸತ್ತೆ ಸವರೆ ಎಲ್ಲ ಬೆಳ್ಕೊಂಡಿತ್ತು. ನಾನೇನು ಮಾಡಿದ್ದೀನಿ ಅಂತಂದರೆ, ತೋಟಗಾರಿಕೆ ಇಲಾಖೆಯಲ್ಲಿ ನಾನು ನಮ್ಮ ಜಮೀನಿನ ಇದರ ಇದರಲ್ಲಿ ಒಂದು ಬ್ರಷ್ ಕಟ್ರನ್ನ ತಗೊಂಡು ನೋಡಿ ಈ ಥರ ಎಲ್ಲ ಸತ್ಯನೆಲ್ಲ ನಿರ್ವಹಣೆ ಮಾಡ್ಕೊಂಡಿದ್ದೀನಿ. ಈ ಬಾಳೆ ಗಿಡಗಳು ಎಕ್ಸ್ಟ್ರಾ ಗಿಡಗಳು ಬೆಳೀತಾವಲ್ಲ, ಆ ಎಕ್ಸ್ಟ್ರಾ ಗಿಡಗಳನ್ನೆಲ್ಲ ಕಡ್ದು ಕಡಿದು ಈ ತೆಂಗಿನ ತ ಸುತ್ತ ನಾನು ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಇದರಿಂದ ಏನು ಬರುತ್ತೆ ಕೃಷಿ ತ್ಯಾಜ್ಯ, ಯಾವುದು ತೆಂಗಿನ ಗಿಡದಿಂದ ಯಾವುದು ಕೃಷಿ ತ್ಯಾಜ್ಯಗಳು ಬರ್ತವೆ ಅವನ್ನೆಲ್ಲ ನಾನು ಇದ್ರ ಸುತ್ತನೇ ಹಾಕಿ ಈ ಥರ ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ ನೀವು ಕಾಣ್ಬೋದು, ಈ ಅದೇ ಥರ ಕಳೆ ಬೆಳೆದಿದ್ದಂಥದ್ದನ್ನೆಲ್ಲ ನಾನು ಬ್ರಷ್ ಕಟ್ರನಲ್ಲಿ ಹೊಡೆದು ಎಲ್ಲನೂ ಈ ಥರ ಮಾಡ್ಕೊಂಡಿದ್ದೀನಿ ತೋಟನ. ಸ್ನೇಹಿತರೆ, ನೀವು ನಂಬೋದಿಲ್ಲ, ನಾವು ಆರು ಆರು ವರ್ಷದಿಂದ ನಾನು ಈ ತೋಟನ ಉತ್ತಿಲ್ಲ. ಹಿಂದೆ ನಮ್ಮ ತಂದೆ ಇದ್ದರು ಮಾಡ್ತಾಯಿದ್ರು. ನಮ್ಮ ತಂದೆ ಇಲ್ಲದೇ ಇರೋದ್ರಿಂದ ನಮ್ಮ ತಂದೆ ಸುಮಾರು ದಿನಗಳಿಂದ ತೀರೋಗ್ಬಿಟ್ರು. ಆವಾಗಿಂದ ನಾನು ಚಿಂತನೆ ಮಾಡಿ ನಮ್ಮದು ಇದು ನಾಲ್ಕು ಎಕರೆ ತೋಟ ಸ್ನೇಹಿತರೆ. ಈ ನಾಲ್ಕು ಎಕರೆ ತೋಟನೆಲ್ಲ ನಾನು ಉಳಬೇಕು ಅಂತಂದರೆ ಒಂದು ಸಲಿಗೆ ನಾನು ಇಲ್ಲಾಂದ್ರೂ ಈ ಮರ ಗಿಡಗಳಲ್ಲಿ ಇರೋದ್ರಿಂದ ನನಗೆ ತುಂಬ ಖರ್ಚಾಯ್ತಿತ್ತು. ಸುಮಾರು ನಮಗೆ ಒಂದು ಸಲ ಉಳೋಕ್ಕೇ ಹದಿನೈದು ಸಾವಿರ ಖರ್ಚಾಯ್ತಿತ್ತು ಸ್ನೇಹಿತರೆ. ಹದಿನೈದು ಸಾವಿರಕ್ಕೂ ಜಾಸ್ತಿನೇ ಖರ್ಚಾಯ್ತಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಆಮೇಲೆ ಇವತ್ತಿನ ಕೃಷಿ ನೀವು ನೋಡಿದಿರಿ, ಕೈಲಿ ಹಾಕಿದ ಬಂಡವಾಳನೂ ಒಂದೊಂದು ಸಲ ಬರ್ತದೆ ಅನ್ನೋ ಗ್ಯಾರಂಟಿನೇ ಇಲ್ಲ. ಅದಕ್ಕೋಸ್ಕರ ನಾನು ಸಹಜ ಕೃಷಿಗೆ ಬಂದೆ. ಸಹಜ ಕೃಷಿನಲ್ಲಿ ಏನಪ್ಪ ಅಂತಂದರೆ, ಮೊದಲು ಮೊದಲು ಸ್ವಲ್ಪ ಜನಗಳು ಆಡ್ಕೋತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಏನಪ್ಪ ಇವನು ಈ ಥರ ಬಿಡ್ಕೊಂಡವನೆ ತೋಟನೆಲ್ಲ, ಗೇನಾರ್ದವನು, ಗೇನಾರ್ದಿರೋ ಸೋಂಬೇರಿ ಸೋಂಬೇರಿ ಅಂತೆಲ್ಲ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಸ್ನೇಹಿತರೆ. ನೋಡಿ ಈ ಥರ ತೋಟನೆಲ್ಲ ನಿರ್ವಹಣೆ ಮಾಡ್ಕೊಂಡು, ಇದು ಮಾವಿನ ಗಿಡಗಳು ನೋಡಿ ಸ್ನೇಹಿತರೆ, ಅಲ್ಲೂ ಇದ್ದಾವೆ, ಆದರೆ ನಿಮಗೆಲ್ಲ ಕಾಣಲಿಲ್ಲ. ಈ ಥರ ಬಾಳೆ ತ್ಯಾಜ್ಯಗಳೇನು ಬರ್ತವೆ ಅವನ್ನ, ಮತ್ತು ತೆಂಗಿನ ಗಿಡದಿಂದ ಬರೋ ತ್ಯಾಜ್ಯಗಳನ್ನ ಈ ಥರ ಸುತ್ತ ಮಲ್ಚಿಂಗ್ ಮಾಡ್ಕೊಳ್ಳಿ. ಮಲ್ಚಿಂಗ್ ಮಾಡ್ಕೊಂಡು ನಾನೇನು ಮಾಡಿದ್ದೀನಿ ಅಂದರೆ, ನನ್ನ ಹತ್ರ V S T power tiller ಇದೆ, ಅದನ್ನು ತಗೊಂಡು ಬಂದು ಸುತ್ತ ನಾನು ಉಳ್ ಉಳ್ತಾ ಇರಲಿಲ್ಲ, ಆದರೆ ಪಾತಿ ಮಾಡಬೇಕಾಗಿತ್ತು ತೆಂಗಿನ ಗಿಡಗಳು. ಫಸ್ಟ್ ಟೈಮ್ ಒಂದು ಸಲ ಪಾತಿ ಮಾಡಿಬಿಟ್ಬಿಟ್ರೆ ಅದು ಲೈಫ್ ಲೈಫ್ ಟೈಮ್ ಇರುತ್ತೆ. ಅದಕ್ಕೋಸ್ಕರ ನಾನು ಪಾತಿ ಮಾಡ್ಕೊಂಡೆ ಸುತ್ತ. ಎಲ್ಲೂ ಉತ್ತಿಲ್ಲ ನೋಡಿ, ಬರೀ ತೆಂಗಿನ ಗಿಡ ಸುತ್ತ ಮಾತ್ರ ಪಾತಿ ಮಾಡ್ಕೊಂಡು, ಅದಕ್ಕೆ ನಾನೇನು ಮಾಡಿದೆ, ಬಾಳೆ ತ್ಯಾಜ್ಯ ಮತ್ತು ಕೃಷಿ ತ್ಯಾಜ್ಯ ನಮ್ಮ ಜಮೀನಲ್ಲಿ ಏನೇನು ಬರ್ತದೆ ತೆಂಗಿಂದ, ಮಾವಿಂದ, ಬಾಳೆಯಿಂದ, ಅದನ್ನೆಲ್ಲ ಇದ್ರ ಸುತ್ತ ಹಾಕಿದ್ದೀನಿ. ಈ ಥರ ಮಲ್ಚಿಂಗ್ ಮಾಡಿದ್ದೀನಿ. ಇದೇನಾಗುತ್ತೆ ಅಂದರೆ ದಿನ ದಿನ ಮಳೆ ಹೋದಂಗೆ ಮತ್ತು ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಡ್ರಿಪ್ ನೀರು ಬಿಟ್ಟಂಗೆ ಎಲ್ಲ ಕೊಳಿತಾ ಹೋಗುತ್ತೆ. ನಾವು ಸ್ನೇಹಿತರೆ ಈ ಈ ತೋಟಕ್ಕೆ ಸುಮಾರು ಆರೇಳು ವರ್ಷದಿಂದ ನಾನು ಇದಕ್ಕೊಂದು ಕಾಳು ಗೊಬ್ಬರ ಹಾಕಿಲ್ಲ, ಮತ್ತು ಒಂದು ಫರ್ಟಿಲೈಸರು ಮತ್ತು ಕೀಟನಾಶಕನಾರೇ ಆಗಿರ್ಬೋದು, ಏನೇ ಆಗಿರ್ಬೋದು ನಾನು ಯೂಸ್ ಮಾಡಿಲ್ಲ. ಯಾಕೆ ಅಂದರೆ ನಮಗೆ ಇವತ್ತಿನ ದಿವಸ ನಾವೇ ಎದುರಿಸ್ತಾ ಇದ್ದೀವಿ ಅದರಿಂದ ಆಗುವಂಥ ಅನಾನುಕೂಲಗಳು ಮತ್ತು ಅದರಿಂದ ಸೈಡ್ ಎಫೆಕ್ಟ್ಗಳೆಲ್ಲನೇ. ಅದರಿಂದ ನೋಡಿ ಸ್ನೇಹಿತರೆ, ನಾನು ಈ ಥರ ನಿರ್ವಹಣೆ ಮಾಡ್ಕೊಂಡಿದ್ದೀನಿ. ನಾನು ಹೇಳೋದಿಷ್ಟೇ ನಿಮಗೆ, ನಿಮ್ಮ ತೋಟನ ಜೀರೋ ಬಜೆಟಲ್ಲಿ ನೀವು ನಿರ್ವಹಣೆ ಮಾಡಿ, ಅದರಿಂದ ನಾವು ಕೃಷಿನಲ್ಲಿ ಲಾಭವನ್ನು ನೋಡ್ಬೋದು.
ನೋಡಿ ಸ್ನೇಹಿತರೆ, ನಾವು ಈ ತೆಂಗಿನ ಗಿಡಕ್ಕೆ ನಾವು ನೆಟ್ಟ ತವಿಂದನೇ ಹೊಲನೇ ಉತ್ತಿಲ್ಲ. ನೋಡಿ ಚೆನ್ನಾಗಿ ಬಂದಿಲ್ವಾ? ನಾವು ಎಷ್ಟೋ ಜನದ ಜನಗಳ ತಪ್ಪು ಕಲ್ಪನೆ ಏನಪ್ಪ ಅಂತಂದರೆ ತೋಟನ ಉಳಬೇಕು, ನೀರು ಕುಡಿತವೆ ಮಳೆ ಹೋದಾಗ, ಅದು ತಪ್ಪು. ನೋಡಿ ಈ ಥರ ನಮ್ಮ ಪಕ್ಕದೆಲ್ಲ ಈ ಥರ ತರಕಾರಿ ಆರಂಭ ಎಲ್ಲ ಮಾಡಿದ್ದಾರೆ. ಇದೇನಾಗುತ್ತೆ ಅಂದರೆ ಮಳೆ ಜೋರು ಮಳೆ ಹೋದಾಗ ಆ ಮಣ್ಣು ಸವಕಳಿ ಆಗುತ್ತೆ. ಇಳಿಜಾರು ಯಾವ ಕಡೆ ಇರುತ್ತೆ ಆ ಕಡೆ ಸವಕಳಿ ಆಗ್ಬಿಡ್ತದೆ. ಆಗ ಮಣ್ಣಿನಲ್ಲಿರ್ತಕ್ಕಂಥ ಸತ್ವಗಳು, ಸೂಕ್ಷ್ಮಾಣುಜೀವಿಗಳೆಲ್ಲ ಸವಕಳಿಯಾಗಿ ಇನ್ನೊಬ್ಬರ ಹೊಲಕ್ಕೋ ಇಲ್ಲ ಹಳ್ಳಕ್ಕೋ ಸೇರ್ಕೊಬಿಡ್ತದೆ. ಅದರಿಂದ ನೀವು ಎಷ್ಟೇ ಗೊಬ್ಬರ ಹಾಕಿದ್ರು, ಎಷ್ಟೇ ನೀವು ಅದಕ್ಕೆ ಚೈತನ್ಯ ತುಂಬಿದ್ರೂ ಆ ಭೂಮಿಗೆ ನೀವು ಹೊಲ ಉಳೋದ್ರಿಂದ ಆ ಭೂಮಿಯಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಉಳಿಯೋದಿಲ್ಲ. ಅದರಿಂದ ನೋಡಿ ನಮ್ಮ ಜಮೀನಿನಲ್ಲೇ ಈ ಥರ ಇದೆ. ಈ ಥರ ಇದು ಬ್ರಷ್ ಕಟ್ರ್ ಹೊಡೆದಿರೋದು, ಆಲಸ್ ತಿರ್ಗ ಕಳೆ ಚಿಗುರ್ತಾ ಇದೆ. ಇದನ್ನ ಅಲ್ಲಲ್ಲೇ ನಿರ್ವಹಣೆ ಮಾಡ್ಕೋಬೇಕು. ಮಾಡ್ಕೊಂಡದ್ದೇ ಆದಲ್ಲಿ ನಿಮ್ಮ ಜಮೀನಿನ ಉತ್ಕೃಷ್ಟತೆ, ಗೊಬ್ಬರ ಮತ್ತು ನಿಮ್ಮ ಜಮೀನಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಮತ್ತೊಬ್ಬರ ಹೊಲಕ್ಕೆ ಹೋಗೋದಿಲ್ಲ, ಮತ್ತು ಹಳ್ಳ ಸೇರ್ಕೊಳ್ಳೋದಿಲ್ಲ. ಕೆರೆ ಕೋಡಿ ಏನಂತೀರ ಆ ಹಳ್ಳ ಸೇರ್ಕೊಬಿಡ್ತವೆ. ಅದರಿಂದ ಸ್ನೇಹಿತರೆ ನೋಡಿ, ನೀವು ಜಮೀನನ್ನು ಯಾವುದೇ ಕಾರಣಕ್ಕೂ ಉಳಬಾರ್ದು, ಫಸ್ಟು ಉಳಬಾರ್ದು. ಆಮೇಲೆ ನೋಡಿ ತೆಂಗಿನ ಮಟ್ಟೆಗಳಿದಾವಲ್ಲ ನೋಡಿ, ಈ ಥರ ಜೋತ್ ಬಿದ್ದಿರ್ತವೆ. ಜೋತ್ ಬಿದ್ದು ನೋಡಿ ಇಲ್ಲಿ ಕಾಣ್ಬೋದು ನೀವು, ಎಲ್ಲ ಒಣಗೋಗಿರ್ತವೆ, ಜೋತ್ ಬಿದ್ದಿರ್ತವಲ್ಲ, ಇವನ್ನ ಆವಾಗ ಬೀಳಬೇಕು. ಭೂಮಿ ನೋಡಬೇಕು. ಈ ಗರಿ ಇದೆಯಲ್ಲ, ಈ ಗರಿ ಈ ಗರಿ ಭೂಮಿನ ಸೋಗೋ ತನಕ ನೀವು ಅದನ್ನು ಕಡಿಬಾರ್ದು. ಯಾಕಂದರೆ ಬೆಳವಣಿಗೆ ಕುಂಠಿತ ಆಗುತ್ತೆ ತೆಂಗಿನ ಗಿಡದ್ದು. ಅದನ್ನು ಭೂಮಿಗೆ ಸೋಕಿ ನಾನು ಅದು ನಾನು ಕೆಳಗಡೆ ಬೀಳಬೇಕು ಅಂತ ಅದೇ ಆಸಕ್ತಿ ತೋರಿದಾಗ ನೀವು ಅದನ್ನು ಕಿತ್ತಾಕ್ಬೋದು, ಇಲ್ಲ ಅದೇ ಬಿದ್ದೋಗುತ್ತೆ. ನೀವು ಆ ಥರ ಮಾಡ್ಕೊಂಡು ಸ್ನೇಹಿತರೆ ನಿಮ್ಮ ತೋಟನ ನಿರ್ವಹಣೆ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಯಾವ ಯಾವುದೇ ಕಾರಣಕ್ಕೂ ಹತ್ತು ವರ್ಷ ಆದ್ರೂ ನೀವು ಆ ಗುದ್ಮಟ್ಟೆಗಳೆಲ್ಲ ಕಡಿಯೋದು ಮಾಡೋದು ಆ ಥರ ಮಾಡಿದ್ರೆ ಏಳರಿಂದ ಎಂಟು ವರ್ಷ ಆದರೂ ಹತ್ತು ವರ್ಷ ಆದರೂ ನೀವು ತೆಂಗಿನಲ್ಲಿ ಆದಾಯನ ಕಾಣೋಕ್ಕಾಗೋದಿಲ್ಲ. ಯಾಕಂದರೆ ತೆಂಗು ಭಾರಿ ಸೂಕ್ಷ್ಮ. ಆ ಬೇರುಗಳಾಗಿರ್ಬೋದು ನೋಡಿ, ಸುತ್ತ ನಾವು ಬ ದೊಡ್ಡ ನೇಗಿಲು ಬಲ್ಲಮ್ಮ ನೇಗಿಲು ಅಂತ ಏನು ಅಂತೀವೋ ಆ ಬಲ್ಲಮ್ಮ ನೇಗಿಲುಗಳಲ್ಲೆಲ್ಲ ನಾವು ಸುತ್ತ ತೆಂಗಿನ ಮರ ಸುತ್ತ ಮೇ ಜೋರಾಗಿ ಉತ್ಬಿಟ್ರೆ, ಅದು ಆಳವಾಗಿ ಉತ್ಬಿಟ್ರೆ ಆ ಬೇರು ಇರ್ತಕ್ಕಂಥ ಬೇರುಗಳಿರ್ತವೆ ನೋಡಿ. ನಾವಿಲ್ಲಿ ಇದೇ ಸಣ್ಣದು ಒಂದು ಟಿಲ್ಲರಲ್ಲಿ ಹೊಡೆದಿದ್ದೀನಿ ಪಾತಿಗೋಸ್ಕರ. ಇಲ್ಲಿ ಇರ್ತಕ್ಕಂಥ ಬೇರುಗಳು ಏನಾಗುತ್ತೆ, ಕಟ್ಟಾಗುತ್ತೆ. ಈಗ ಅಲ್ಲಿಂದ ಬಂದಿರುವಂಥ ಬೇರುಗಳು ಈ ಕಡೆ ಎಲ್ಲ ಹೋಗಿರ್ತವೆ. ಇಲ್ಲಿ ಕಟ್ಟಾದಾಗ ಏನಾಯ್ತದೆ ಅಂದರೆ, ಆ ಕಟ್ಟಾದಂಥ ಬೇರುಗಳು ನೀವು ಎಷ್ಟೇ ಗೊಬ್ಬರ ಕೊಟ್ಟರು ಈ ಗಿಡಕ್ಕೆ, ಆ ಕಟ್ಟಾದಂಥ ಬೇರುಗಳನ್ನ ಮತ್ತೆ ಸರಿಪಡಿಸ್ಕೊಳ್ಳೋಕ್ಕೆ ಮತ್ತೆ ಅಲ್ಲಿಂದ ತೆಂಗಿನ ಮರದ ಬೇರುಗಳು ಸ್ನೇಹಿತರೆ ಒಂದು ಸಲ ಕಟ್ಟಾದರೆ ತಿರ್ಗಾ ಅದು ತನ್ನ ಬುಡದಿಂದನೇ ತಿರ್ಗಾ ಬರಬೇಕು, ಇಲ್ಲಾಂದರೆ ಅದು ಮುಂದಕ್ಕೆ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ತೆಂಗಿನ ಮರ ಸುತ್ತ ಯಾವುದೇ ಕಾರಣಕ್ಕೂ ಉಳಕ್ಕೆ ಹೋಗ್ಬೇಡಿ.
ಉತ್ತರೂ ನೀವು ಈ ಥರ ಒಂದು ಸ್ವಲ್ಪ ಪಾತಿ ಗೀತಿ ಫಸ್ಟ್ ಟೈಮ್ ಪಾತಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಒಂದು ಸಣ್ಣ ಟಿಲ್ಲರಲ್ಲೋ ಪವರ್ ಟಿಲ್ಲರಲ್ಲೋ ಉತ್ಕೊಳ್ಳಿ. ಅದ್ಬಿಟ್ಟು ನೀವು ದೊಡ್ಡ ನೇಗಿಲಲ್ಲಿ ಉಳಿಸ್ತೀನಿ ನಾವು ಅಂತಂದರೆ ತೆಂಗಿನ ಬೆಳೆ ಬೇಗ ಫಸ್ಲಿಗೆ ಬರೋದಿಲ್ಲ. ಮತ್ತು ನೀವು ಹಾಕಿರೋ ಗೊಬ್ಬರ ಎಲ್ಲ ಬರೀ ಅದು ಮತ್ತೆ ದಿ ಬೇರನ್ನು ತಾನು ತನ್ನ ಬೇರುಗಳನ್ನ ಬಿಟ್ಕೊಳ್ಳೋಕ್ಕೆ ಸುತ್ತ ಬಿಟ್ಕೊಳ್ಳೋಕ್ಕೇ ಆ ಬೇರುಗಳನ್ನ ನಿಮ್ಮ ಹಾಕಿರೋ ಗೊಬ್ಬರನ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಅದರಿಂದ ಸ್ನೇಹಿತರೆ ನೋಡಿ, ತೋಟನ ನೀಟಾಗಿ ಬ್ರಷ್ ಕಟ್ರ್ನಲ್ಲಿ ನಿರ್ವಹಣೆ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಏನು ದೇಶಿ ಹಸುವಿನ ಗೊಬ್ಬರಗಳು, ಮತ್ತು ನಿಮ್ಮ ಮನೆ ಇರತಕ್ಕಂಥ ದನ ಕರು ಅದ್ರ ಗೊಬ್ಬರಗಳ್ನ ಹಾಕೊಳ್ಳಿ. ಅದು ಬಿಟ್ಟರೆ ನೀವು ಇವತ್ತಿನ ಇದರಲ್ಲಿ ಬಂದಿರುವಂಥ ಜೀವಾಮೃತ ಏನಿದೆ ಸೂಕ್ಷ್ಮಾಣು ಜೀವಾಮೃತಗಳು ಸುಭಾಷ್ ಪಾಳೇಕರ್ ಅವರ ಇದರಲ್ಲಿ ಏನು ಹೇಳಿದ್ದಾರೆ ಆ ಥರ ಎಲ್ಲ ನೀವು ಅಭಿವೃದ್ಧಿ ಪಡಿಸ್ಕೊಂಡ್ರೆ ನಿಮ್ಮ ತೋಟದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟು ಜೀರೋ ಬಜೆಟಲ್ಲಿ ಸ್ವಲ್ಪ ಸ್ವಲ್ಪ ಖರ್ಚಾದ್ರೂ ಅಂಥ ದೊಡ್ಡ ಬ ಖರ್ಚಿಲ್ದಂಗೆ ನಿಮ್ಮ ತೋಟನ ನಿರ್ವಹಣೆ ಮಾಡ್ಕೊಳ್ಳಿ. ಇವತ್ತು ಸ್ನೇಹಿತರೆ ರೈತರುಗಳು ತುಂಬ ಸಂಕಷ್ಟದಲ್ಲಿದ್ದಾರೆ. ಬರೀ ಗೊಬ್ಬರ ಗೋಡು ಟ್ಯಾಕ್ಟ್ರಿ ಉಳೋ ಖರ್ಚು ಅದನ್ನೆಲ್ಲ ನೋಡ್ಕೊಂಡ್ರೆ ಅದರಲ್ಲೂ ಈ ನಾವು ಬಾ ಮಾಡಿರ್ತಕ್ಕಂಥ ಬೆಳೆ ಇಷ್ಟೇ ರೇಟ್ ಸಿಗುತ್ತೆ, ನಮ್ದು ಇಷ್ಟು ಆಗೇ ಆಗುತ್ತೆ ಅನ್ನುವಂಥ ನಂಬಿಕೆನೇ ಇಲ್ಲ ಇವತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳೋದು, ಫಸ್ಟು ನೀವು ತೋಟ ಮಾಡ್ಕೊಳ್ಳಿ, ನಿಮ್ಮ ಜಮೀನಿನಲ್ಲಿ ನೀವು ತೋಟ ಮಾಡ್ಕೊಳ್ಳಿ. ತೋಟ ಮಾಡ್ಕೊಂಡು ಅದ್ರ ಮಧ್ಯೆ ನೀವು ಈ ಹೈನುಗಾರಿಕೆ ಏನು ಹಸು ಕೋರಿ ಕುಕ್ಕು ಕೋಳಿ ಕುರಿ ಆ ಥರ ಆ ಥರ ನಿಮ್ಗೆ ಇಂಟ್ರೆಸ್ಟ್ ಇದೆ ಆ ಥರ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ತರಕಾರಿ ಬೆಳೆ ಮಾಡ್ತೀನಿ ಅದರಿಂದ ನಾವು ಲಾಭದಾಯಕ ಲಾಭ ಮಾಡ್ತೀನಿ ಅದೆಲ್ಲ ಸುಳ್ಳು. ಯಾಕಂದರೆ ಇವತ್ತು ನಾವು ಮಾಡಿರೋ ಹಾಕಿರುವಂಥ ಬಂಡವಾಳನ ನಾವು ತಗೋಬೇಕು ತಗೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅವರು ನಿಗದಿ ಇಲ್ಲ, ಒಂದು ನಮಗೆ ನಿಗದಿತ ರೇ ಬೆಲೆನ ನಮ್ಗೆ ಕೊಡೋದಿಲ್ಲ. ತರಕಾರಿ ಬೆಳೆದಾಗ ಆ ಟೈಮಲ್ಲಿ ಏನು ರೇಟ್ ಇರುತ್ತೆ ಅದಕ್ಕೆ ಕೊಡ್ತಾರೆ. ಅದರಿಂದ ರೈತರುಗಳು ಸಂಕಷ್ಟಕ್ಕೆ ಸಿಲುಕ್ತವ್ರೆ. ಇವತ್ತು ಸಾಲ ಸೋಲ ಮಾಡ್ಕೊಂಡು ಆತ್ಮಹತ್ಯೆ ಅನ್ನೋ ಒಂದು ಒಂದು ದೊಡ್ಡ ಇದಕ್ಕೆ ಧುಮುಕ್ತಾ ಇದ್ದಾರೆ ಸ್ನೇಹಿತರೆ. ಆ ಥರ ಎಲ್ಲ ಮಾಡಬೇಡಿ. ನೋಡಿ, ನಾನು ಇದಕ್ಕೆ ಒಂದು ಕಾಳು ಗೊಬ್ಬರ ಕೊಟ್ಟಿಲ್ಲ ಸ್ನೇಹಿತರೆ. ಬಾಳೆ ನೋಡಿ ಈ ಥರ ಎಲ್ಲ ಬೆಳ್ಕೊಂಡು ನೀವು ಆರಾಮಾಗಿರಿ. ನೋಡಿ ನೋಡಿ ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ ಅದು ಬೇಜಾರಿಂದ ಹೇಳ್ತೀನಿ. ನೋಡಿ, ಈ ಬಾಳೆನ ನಾನು ಬಾಳೆ ಬಂದ ತಕ್ಷಣವೇ ಒಂದು ಗ್ರೂಪ್ ಇತ್ತು, ಯಾವುದು ಕೃಷಿ ಏನಪ್ಪ ಅಂತಂದರೆ ಸಹಜ ಕೃಷಿದೊಂದು ಗ್ರೂಪ್ ಇದೆ ನಮ್ಮದು. ಆ ಗ್ರೂಪ್ನಲ್ಲಿ ನೋಡಿ ಸ್ನೇಹಿತರೆ, ಈ ಥರ ನಾವು ಸಹಜ ಕೃಷಿಲಿ ಬೆಳೆದಿದ್ದೀನಿ. ಇದನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನೋಡಿ, ಬಜಾರಲ್ಲಿ ಇವತ್ತು ಅರುವತ್ತು ರೂಪಾಯಿ ರೇಟ್ ಇದೆ, ಎಂಬತ್ತು ರೂಪಾಯಿ ರೇಟಲ್ಲಿ ನಾನು ಕೊಡ್ತೀನಿ. ಇಪ್ಪತ್ತು ರೂಪಾಯಿ ರೇಟ್, ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋತೀನಿ ಅಷ್ಟೇ. ತಗೊಳ್ಳಿ ಸ್ನೇಹಿತರೆ, ಒಂದು ಕಾಳು ಗೊಬ್ಬರ ಹಾಕಿಲ್ಲ, ಒಂದು ಫರ್ಟಿಲೈಸರ್ ಹೊಡೆದಿಲ್ಲ, ಫರ್ಟಿಲೈಸರ್ ಹಾಕಿಲ್ಲ, ಔಷಧಿ ಹೊಡೆದಿಲ್ಲ, ನಾನು ಇದಕ್ಕೆ ತಗೊಂತೀನಿ ಸ್ನೇಹಿತರೆ ಅಂತ ನಾನೊಂದು ಗ್ರೂಪಿಗೆ ಹಾಕಿದ್ದೆ. ಇವತ್ತು ದುರದೃಷ್ಟ ನಮ್ಮ ಜನಗಳು ಹೆಂಗೆ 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 ಅಂದರೆ ಹೋಗಿ ಅಂಗಡೀಲಿ ತಗೋತಾರೆ ಕೆಮಿಕಲ್ ಸ್ಪ್ರೇ ಮಾಡಿರೋದು, ಮತ್ತು ಫರ್ಟಿಲೈಸರು ಮತ್ತು ಕೀಟನಾಶಕ ಹೊಡೆದಿರುವಂಥ ಬೆಳೆ ಇದನ್ನು ಅವ್ರು ಹೇಳ್ದಷ್ಟು ದುಡ್ಡು ಕೊಟ್ಟು ತಗೊ ತಿಂತಾರೆ. ಮತ್ತು ಅದನ್ನು ಕೃತಕವಾಗಿ ಹಣ್ಣು ಮಾಡಿರ್ತಾರೆ. ನಾವು ಹೇಳ್ದಿದ್ದನ್ನ ಸ್ನೇಹಿತರೆ ತಗೊಳ್ಳಿಲ್ಲ ಯಾರೂ. ಆ ಥರ ಪರಿಸ್ಥಿತಿಲಿದ್ದೀವಿ ಸ್ನೇಹಿತರೆ. ಈ ಬಾಳೆಗೊನೆಗಳಿಗೆ ನೀವೆಷ್ಟು ದುಡ್ಡು ಕೊಟ್ಟು ತಗೋ ತಿಂದ್ರೂ ಆ ಒಂದು ಪೌಷ್ಟಿಕತೆ ಮತ್ತು ಆ ಒಂದು ಇದನ್ನು ಯಾರೂ ಕೊಡೋಕ್ಕಾಗಲ್ಲ. ಅದನ್ನು ಸಹಜ ಕೃಷಿ ಮಾಡಿರೋನಿಗೆ ಮತ್ತು ಸಹಜ ಕೃಷಿಲಿ ಏನು ತಾಕತ್ತಿದೆ, ಸಹಜ ಕೃಷಿಯಿಂದ ಏನನ್ನು ನಾವು ಪಡ್ಕೋಬೋದು ಅನ್ನೋನಿಗೆ ಗೊತ್ತು. ಅದೇ ರೀತಿ ಸ್ನೇಹಿತರೆ, ಇವತ್ತು ನಾನು ಹೇಳೋದಿಷ್ಟೇ, ನೀವೆಲ್ಲ ಸಹಜ ಕೃಷಿಗೆ ಬನ್ನಿ. ಜಾಸ್ತಿ ಖರ್ಚು ಮಾಡ್ದಂಗೆ ನಿಮ್ಮ ಜಮೀನನ್ನು ಫರ್ಟಿಲೈಸರ್ ಹಾಕ್ದಂಗೆ ಒಂದು ಉತ್ಕೃಷ್ಟತೆಯಾಗಿ ಇರಬೇಕು ನಿಮ್ಮ ಭೂಮಿ, ಆ ಥರ ಇಟ್ಕೊಳ್ಳಿ. ನಿಮ್ಮ ಆರೋಗ್ಯನ ನಿಮ್ಮ ಕೈಲಿ ಇಟ್ಕೊಳ್ಳಿ, ಯಾರೇ ಬೇರೆ ಯಾರ ಕೈಗೂ ಕೊಡಬೇಡಿ. ಆ ಥರ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದೇ ಥರ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ನನ್ನ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ, ರೈತರ ಮಕ್ಕಳನ್ನ ಬೆಳೆಯೋಕ್ಕೆ ಬಿಡಿ, ಬೆಳೆಸಿ, ಯಾರ್ಯಾರನ್ನ ಬೆಳೆಸ್ತೀರ ನಮ್ಮಂಥವ್ರನ್ನ ಬೆಳೆಸಿ. ಮತ್ತು ನೀವೂ ಇದ್ರ ಬಗ್ಗೆ ಮಾಹಿತಿನ ಪಡ್ಕೊಳ್ಳಿ, ನಿಮ್ಮ ಹತ್ರ ಇರುವಂಥ ಮಾಹಿತಿನ ನಮಗೂ ಹಂಚಿ. ಇಷ್ಟನ್ನು ಹೇಳ್ತೀನಿ, ಬಡವ್ರ ಮಕ್ಕಳು ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡಿ. Thank you.